ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಹತ್ರ ಎಲ್ಲ ಥರದ ರೈತ ಸಂಬಂಧಪಟ್ಟಂಥ ಇಂಪ್ಲಿಮೆಂಟ್ ಸಿಗುತ್ತೆ. ನಮ್ಮದು ಹಾವೇರಿ ಡಿಸ್ಟಿಕ್ ಬ್ಯಾಡಗಿ ತಾಲೂಕು ಮಲ್ಲೂರು ಗ್ರಾಮದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ. ಪ್ರತಿಯೊಂದು ರೈತ ಸಂಬಂಧ ಬಿದ್ದಂಥ ಎಲ್ಲ items, spare parts, rotavator, cultivator ಎಲ್ಲ ನಿಮ್ಮ ಟ್ಯಾಕ್ಟರ್ ಹಿಂದ್ಗಡೆ ಏನು ಹಾಕ್ತಾರೆ ಎಲ್ಲ ಪ್ರತಿಯೊಂದು ಐಟಮ್ಸ್ ನಿಮಗೆ ಸಿಗುತ್ತೆ ಸರ್. ಇದು ಮಿನಿ ಟ್ಯಾಕ್ಟರ್ ದಿನ ಕುಂಟಿ ಅಂತ ಹೇಳಿ ಐಟಮ್ ಸರ್ ಇದು. ಹಾಂ ಸರ್, ನಿಮ್ಮ ಇಲ್ಲಿ ತೋಟ ಅಡಿಕೆ ತೋಟದಲ್ಲಿ ಹೊಡೆಯಲಿಕ್ಕೆ ಸಣ್ಣ ಗಾಡಿಗೆ ಏಕ್ದಮ್ ಪರ್ಫೆಕ್ಟ್ ಸೆಟ್ಟಿಂಗ್ಸ್ ಆಗುತ್ತೆ ಸರ್ ಇದು. ಆ ಪ್ರತಿಯೊಂದು ಐಟಮ್ಸ್ ಹೆವಿ ಇರುತ್ತೆ, ಗ್ಯಾರಂಟಿ ವಿತ್ ವಾರಂಟಿ ಇರುತ್ತೆ. ಏನು ನಿಮ್ಮ ಫಾಲ್ಟಲ್ಲಿ ಪೀಸ್ ಟು ಪೀಸ್ ಚೇಂಜ್ ಇರುತ್ತೆ. ಸಬ್ಸಿಡಿ ಮುಖಾಂತರ ನಿಮ್ಗೆ ಲಭ್ಯ ಇರುತ್ತೆ ಸರ್ ಇದು.
ಸಬ್ಸಿಡಿ ಇದೆ.
ಸಬ್ಸಿಡಿ ಇರುತ್ತೆ ಸರ್ ಇದು.
ಸರ್, ಸಬ್ಸಿಡಿ ನೀವೇ ಮಾಡಿಸ್ಕೊಡ್ತೀರಾ?
ಸಬ್ಸಿಡಿ ಸರ್, ಪ್ರತಿಯೊಂದು ಕೃಷಿ ಇಲಾಖೆಗೆ ನಾವು ಒಂದು ಒಂದು ಏಜೆಂಟ್ ಇಟ್ಟಿರ್ತೀವಿ, ಅವ್ರ ಮುಖಾಂತರ ಪ್ರತಿಯೊಂದು ಡೀಲರ್ಸ್ ಮುಖಾಂತರ ಎಲ್ಲ ರೆಡಿ ಮಾಡ್ಕೊಡ್ತೀವಿ ಸರ್.
ಸೊ ಇದನ್ನ ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಬೋದು ಸರ್?
ಸರ್ ಇದು ಮಿನಿಮಮ್ ಸರ್ ಇದು ಹದಿನಾರು ಎಚ್ ಪಿ ಇಂದ ಹಿಡಿದು ಟ್ವೆಂಟಿ ಫೈವ್ ಎಚ್ ಪಿ ಮಟ್ಟ ಯೂಸ್ ಮಾಡ್ಬೋದು ಸರ್. ಹಾಂ, ಅದರಲ್ಲಿ ಮಿನಿ ಅಂತ ಹೇಳಿ ಸರ್ ಸ್ವಲ್ಪ ಇದು ಥರ್ಟಿ ಎಚ್ ಪಿ ಏನಿದೆಯಲ್ಲ ಸರ್ ಇದು, ಆ thirty H P mini Balram mini ಗಾಡಿಗೆ ಯೂಸ್ ಆಗುತ್ತೆ ಸರ್ ಇದು. ಹಾಂ ಸರ್.
ಸೊ ಪರ್ಟಿಕ್ಯುಲರ್ ಆಗಿ ಯಾವ ಕಡೆ ಜಾಸ್ತಿ ಯೂಸ್ ಮಾಡ್ಬೋದು ಸರ್?
ಸರ್ ಇದು ಎಲ್ಲ ಕಡೆನೂ ಯೂಸ್ ಆಗುತ್ತೆ ಸರ್. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬಯಲ್ ಸೀಮೆಯಲ್ಲಿ ಜಾದ ಯೂಸ್ ಮಾಡ್ತಾರೆ, ಬಯಲ್ ಸೀಮೆಯಲ್ಲಿ ಜಾದ ಯೂಸ್ ಮಾಡ್ತಾರೆ.
ಬಯಲ್ಸೀಮೆ.
ಆ ನಿಮ್ಗೆ ಅದ ನಂತರ ಮತ್ತೆ ಇದರಲ್ಲಿ ಸ್ವಲ್ಪ ದೊಡ್ಡ ಬರುತ್ತೆ ಸರ್ ಇದು ಮಿನಿ ಟ್ರ್ಯಾಕ್ಟರ್ಗೆ ಇದು.
ಹೌದು, ಮಿನಿ.
ಇದರಲ್ಲಿ ಮಿನಿ ಟ್ರ್ಯಾಕ್ಟರ್ಗೆ ಸರ್. ಅದರಲ್ಲಿ ನಿಮಗೆ ತರ್ಟಿ ಫೈವ್ ಎಚ್ ಪಿ ನಂತರ sir thirty five H P ಅನ್ಬೇಕಂದ್ರೆ ಹದಿಮೂರು ಟೈರ್ ಬೇಕಂದ್ರೆ ಈ ಬಲರಾಮ್ ಬರುತ್ತೆ ಸರ್ ಇದು.
ಬಲರಾಮ್
ಹಾ, ಬಲರಾಮ್ ಬರುತ್ತೆ ಸರ್ ಇದು. ಇದು ಮಲ್ಲೂರಲ್ಲಿ ನಮ್ಮ ಮಲ್ಲೂರು ಬಲರಾಮ್ ಅಂದ್ರೆ ಫೇಮಸ್ ಬಲರಾಮ್ ಸರ್, ಇಡೀ ಕರ್ನಾಟಕದಲ್ಲಿ ಫೇಮಸ್ ಇದು, ಫೇಮಸ್ ಮಲ್ಲೂರ್ ಅಂದ್ರೆ.
ಫೇಮಸ್.
ಈ ಕಾಸ್ಟ್ ಅದು ಇದು ನಿಮಗೆ ರೋಕ್ ಕ್ಯಾಶ್ ಬಿಲ್ ತರ್ಟಿ ಸಿಕ್ಸ್ ತೌಸಂಡ್ ಬೀಳುತ್ತೆ ಸರ್ ಇದು.
ಹಾಂ,
ಸಬ್ಸಿಡಿ ನೀವು ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಬೀಳುತ್ತೆ.
ಸೊ ಮ್ಯಾನುಫ್ಯಾಕ್ಚರ್ ಎಲ್ಲ ನೀವೇ ಮಾಡ್ತೀರಾ?
ಮ್ಯಾನುಫ್ಯಾಕ್ಚರ್ ಖುದ್ ಮ್ಯಾನುಫ್ಯಾಕ್ಚರ್ ನಮ್ದೇ ಸರ್, ಕಂಪ್ನಿ ಓನ್ ಕಂಪ್ನಿ ನಮ್ದೇ ಇದೆ, ಮ್ಯಾನುಫ್ಯಾಕ್ಚರ್ ನಾವು ಮಾಡ್ಕೊಡ್ತೀವಿ ಸರ್ ಇದು. ಅದರಲ್ಲಿ ಸರ್ ಈಗ ಬಲರಾಮ್ ಇದೆಯಲ್ಲ, ಅದೇ ಸೇಮ್ ಬಲರಾಮ್ ಇದು. ಆ thirty five H P sir, ಇದು ಫೋರ್ಟಿ ಫೈವ್ ಎಚ್ ಪಿಗೆ ಹದಿನಾಲ್ಕು ಟೈರ್ ಇದ್ದಲ್ಲಿ ಇದು ನಮ್ಮ ಸೈಜ್ ಅಲ್ಲಿ ಚೇಂಜ್ ಮಾಡಿಸ್ಕೊಡ್ತೀವಿ ಸರ್.
Forty five H P.
Forty five ಯಾಕಂತ ಹೇಳಿ ಪ್ರತಿಯೊಂದು ಕಂಪ್ನಿಯಲ್ಲಿ ಸರ್ ಇದು ಒಂದೇ ತರ ಬಲರಾಮ್ ಕೊಡ್ತಾರೆ, ವೇರಿಯೇಷನ್ ಪ್ರತಿಯೊಂದು ಎಚ್ ಪಿ ತಕಾರ ವೇರಿಯೇಷನ್ ಮಾಡ್ಕೊಡಲ್ಲ. ನಮ್ಮ ಕಂಪ್ನಿಲಿ ಎಲ್ಲ ಅವೈಲೇಬಲ್ ಇದೆ ಸರ್ ಇದು. ಎಲ್ಲ ಪ್ರತಿಯೊಂದು ಎಚ್ ಪಿಗೆ ಡಿಫ್ರೆಂಟ್ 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 ಮೆಟೀರಿಯಲ್ ಕೊಡ್ಕೊಂತ ಹೋಗ್ತೀವಿ ಸರ್ ನಾವು.
ಸರ್, ಇದಕ್ಕೂ ಅದಕ್ಕೂ ಏನ್ ಮೆಟೀರಿಯಲ್ ಡಿಫ್ರೆಂಟ್ ಆಗುತ್ತೆ?
ಸೊ ಈಗ
ಮೆಟೀರಿಯಲ್ ಮಾತ್ರ ಸೇಮ್ ಬರುತ್ತೆ ಸರ್, ಸೈಜ್ ಮಾತ್ರ ವಿಡ್ತ್ ಜಾಸ್ತಿ ಬರುತ್ತೆ, ಡಿಸ್ಪಿ ಆಗುತ್ತೆ.
ಟ್ರ್ಯಾಕ್ಟರ್ ಎಚ್ ಪಿ ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಹದಿನಾಲ್ಕು ಟೈರ್ ಇದ್ದಲ್ಲಿ ನಾವು ಇದು ಆರು ಫುಟ್ ಬಲರಾಮ್ ಕೊಡ್ತೀವಿ
ಹಾಗಾದ್ರೆ ಮತ್ತೆ ಅದಕ್ಕೂ ಇದಕ್ಕೂ ತೂಕ ಜಾಸ್ತಿ ಬರುತ್ತೆ ಸರ್.
ಸರ್. ಅದಕ್ಕೆ ಇದಕ್ಕಂದ್ರೆ ಹತ್ತು ಒಂದು ಹತ್ತು ಕೆಜಿ ವ್ಯತ್ಯಾಸ ಬರುತ್ತೆ ಸರ್ ಇದು. ಅದು ಎರಡು ನೂರ ಎಂಬತ್ತು ಕೆಜಿ ಬರುತ್ತೆ, ಇದು ಎರಡು ನೂರ ತೊಂಬತ್ತು ಕೆಜಿ ಬರುತ್ತೆ. ಅದರಲ್ಲಿ ಸರ್ ಇದು sixty five H P sir ಇದು.
Sixty five H ಪಿಗೆ
Sixty five H P tyre ಹದಿನಾರು ಇರ್ಬೇಕು ಸರ್ ಇದು. ಈ ಸೆವೆನ್ ಲ್ಯಾಕ್ ಸರ್ ಇದು.
ಸೆವೆನ್ ಲ್ಯಾಕ್
ಹಾ, ಮುನ್ನೂರ ಅರವತ್ತೈದು ಕೆಜಿ ಬರುತ್ತೆ ಸರ್ ಇದು. ಟಾಪ್ ಅಂಡ್ ಟಾಪ್ ಸರ್ ಇದು, ಹೈಯೆಸ್ಟ್ ಸೀಲಿಂಗ್ ಸರ್ ಇದು, ಹೈಯೆಸ್ಟ್ ಸೀಲಿಂಗ್ ಬರುತ್ತೆ ಸರ್ ನಮ್ಮಲ್ಲಿ.
ಹೈಯೆಸ್ಟ್ ಸೆಲ್ಲಿಂಗ್. ಅಂದ್ರೆ ಒಂದು ಸಲ ಟ್ಯಾಕ್ಟ್ರಿ ಹೋದ್ರೆ ಎಷ್ಟು ಅಡಿ ಉಳುಮೆ ಆಗುತ್ತೆ ಸರ್ ಇದು?
ಹಾ, ಮಿನಿಮಮ್ ಒಂದ್ಸಲ ಟೈಮ್ ಹೋದ್ರೆ ಒಂಬತ್ತು ಫುಟ್ ಮಟ್ಟ ಉಳುಮೆ ಆಗುತ್ತೆ ಸರ್ ಇದು.
ಒಂಬತ್ತು.
ಒಂಬತ್ತು ಫುಟ್ ಮಟ್ಟ ಉಳುಮೆ ಆಗುತ್ತೆ. ಅಂದ್ರೆ ಇದು minimum sir sixty five H P ನಂತರನೇ ಇರಬೇಕು.
ಸಿಕ್ಸ್ಟಿ ಫೈವ್.
ಅದಕ್ಕಿಂತ ಸಣ್ಣ ಗಾಡಿ ಇದ್ರೆ ಮಾತ್ರ ಹೇಳಕ್ ಚಾನ್ಸ್ ಇಲ್ಲ.
ಹಾಂ ಹಾಂ
ಮುನ್ನೂರ ಅರವತ್ತು ಕೆಜಿ ವೇಟ್ ಇರುತ್ತೆ ಸರ್ ಇದು.
ಹಾಂ ಹಾಂ ಎಷ್ಟು ಉಕ್ಕೆ ಆಗುತ್ತೆ ಸರ್ ನೆಲ?
ಹಾ ನೆಲ ಸರ್ ಮಿನಿಮಮ್ ಅಂತ ಹೇಳಿದ್ರೆ ನಮ್ಗೆ ಹೆಂಗೋ ಸ್ವಲ್ಪ ನೆಲದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ
ನಾರ್ಮಲ್ ನೆಲ ಇದ್ರೆ ನಿಮ್ಗೆ ಹನ್ನೆರಡು ಇಂಚ್ ಹೋಗುತ್ತೆ, ಒಂದ್ ಫೀಟ್ ಮಟ್ಟ ಹೋಗುತ್ತೆ.
ಹಾಂ ಓಕೆ,
ಅದಕ್ಕಿಂತ ನಿಮಗೆ ಸ್ವಲ್ಪ ಹದ ಇದ್ದರೆ ಮಳೆ ಆತಪ್ಪ ಅಂತ ಹೇಳಿದ್ರೆ ನಿಮ್ಗೆ ಹದಿನೆಂಟು ಇಂಚ್ ಮಟ್ಟ, ಒಂದೂವರೆ ಫುಟ್ ಮಟ್ಟನೂ ಹೋಗುತ್ತೆ ಸರ್ ಅದು ಹೋಗುತ್ತೆ.
ಒಂದೂವರೆ ಫೀಟ್.
ಹಂಡ್ರೆಡ್ ಪರ್ಸೆಂಟ್ ಸರ್. ಇದೆಲ್ಲ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಪ್ರತಿಯೊಂದು ಆಟೋಮೊಬೈಲ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ ಸರ್ ನಮ್ಮ ಕಂಪ್ನಿ ಹೆಸರಿಂದ ಬ್ಲೇಡ್ಗಳು ಎಲ್ಲ ಸರ್.
ಬ್ಲೇಡ್ಗಳೆಲ್ಲ. ಹಾಂ ಹಾಂ
ಇದು ಏನು ಬಲರಾಮ್ ತೋರಿಸಿರಲ್ಲ ಸರ್, ಅದರಲ್ಲಿ ಇದು ಹೊಸ ಸಿಸ್ಟಮ್ ಸರ್.
ಹಾಂ
ಇದು ಅಡ್ಜಸ್ಟ್ಮೆಂಟಿಂಗ್ ಬಲರಾಮ್ ಅಂತ ಹೇಳಿ.
ಹಾಂ ಅಡ್ಜಸ್ಟ್ಮೆಂಟ್ ಅಂದರೆ ಯಾವ ಥರ ಸರ್?
ಅಡ್ಜಸ್ಟ್ಮೆಂಟಿಂಗ್ ಅಂತ ಹೇಳಿ ಇದಕ್ಕೆ ಕಿಲಾಮ್ ಹಿಂದ್ಗಡೆ ಕಿಲಾಮ್ ಬರುತ್ತೆ.
ಹೌದು.
ಆ ನಂತರ ಸರ್ ಇದಕ್ಕೆ ಇದರಲ್ಲಿ ಒಂದೇ ಬಲರಾಮಲ್ಲಿ ಮೂರಿಂದ ನಾಲ್ಕು ಕೆಲಸ ಮಾಡ್ಬೋದು ಸರ್ ನೀವು.
ಹಾಂ ಮೂರಿಂದ ಹಾಂ
ಒಂದು ಕಬ್ಬಿನ ಸಾಲ್ ಹೊಡ್ಕನಕ್ ಬರುತ್ತೆ, ಒಂದು ನೀವು ಹತ್ತಿ ದಾಯ ಹಾಕನಕ್ ಬರುತ್ತೆ, ಆ ನಂತರ ಗೊಂಜಾಳ ಸಾಲ್ ಬಿಡ್ಕನಕ್ ಬರುತ್ತೆ, ಆ ನಂತರ ನಿಮ್ ರೇಷ್ಮೆ ಕೋಲಿ ಹಾರ್ಸಕ್ ಬರುತ್ತೆ.
ಹಾಂ ಹಾಂ ಹಾಂ
ಅದ್ ಆದ ನಂತರ ಎಲ್ಲಾ ನೀವು ಕ್ಲಿಯರ್ ಮಾಡಿ ಪ್ಲೇಟ್ ಓಪನ್ ಮಾಡಿಬಿಟ್ರೆ ಎಲ್ಲ ಪ್ಲೇಟ್ ಓಪನ್ ಆಗುತ್ತೆ ಸರ್ ಇದು.
ಹಾಂ ಓ
ಅದನ್ನ ಮತ್ತೆ ನೀವು ಕುಡ ಹಾಕಿ ಅದಕ್ಕೆ ಕುಡ ಹಾಕಿ ಹರಗಬಹುದು ನೀವು.
ಹಾಂ
ಒಂದೇ ಬಲರಾಮಲ್ಲಿ ನಿಮ್ಗೆ ಮಿನಿಮಮ್ ಐದಿಂದ ಆರು ಕೆಲಸ ಮಾಡುತ್ತೆ ಸರ್ ಇದು.
ಒಂದೇ ಬಲರಾಮಲ್ಲಿ ಎಷ್ಟು ಬರುತ್ತೆ ಸರ್ ಲೆಂತು?
ಹೌದು ಸರ್, ಹೌದು ಹೌದು. ಲೆನ್ಸ್ ಸರ್ ಇದರಲ್ಲಿ ಕಸ್ಟಮರ್ ಡಿಪೆಂಡ್ ಮಾಡ್ತೀವಿ ಸರ್. ಅದರಲ್ಲಿ ಐದು ಫುಟ್ ಬರುತ್ತೆ, ಐದೂವರೆ ಫುಟ್ ಬರುತ್ತೆ, ಆರು ಫುಟ್ ಬರುತ್ತೆ, ಏಳು ಫುಟ್ ಮಾಡ ಮಿನಿಮಮ್ ಇರುತ್ತೆ ಸರ್ ಇದು. ಮಿನಿಮಮ್ ಏಳು ಫುಟ್ ಬರುತ್ತೆ.
ಸರ್ ಇದ್ರ ತೂಕ ಸರ್?
ಇದು ತೂಕ ಮಿನಿಮಮ್ ನಿಮಗೆ ಸರ್ ಮುನ್ನೂರ ಇಪ್ಪತ್ತು ಕೆಜಿ ಬರುತ್ತೆ ಸರ್.
ಸರ್ ಇದು ಎಷ್ಟು ಎಚ್ ಪಿಗೆ ಯೂಸ್ ಮಾಡ್ಬೋದು ಸರ್?
ಆ ಸರ್ ಇದಕ್ಕೆಲ್ಲಿ ಎಚ್ ಪಿ ಅಲ್ಲಿ ಡಿಪೆಂಡ್ ಆಗಲ್ಲ, ಯಾಕಂದ್ರೆ ಅಡ್ಜಸ್ಟೇಬಲ್ ಅಲ್ಲ ಸರ್ ಇದು. ಅವ್ರು ಟ್ಯಾಕ್ಟರ್ ಸಣ್ಣ ಇದ್ರೆ ಸ್ವಲ್ಪ ಸಣ್ಣ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ಅಡ್ಜಸ್ಟೇಬಲ್ ಆಗುತ್ತೆ, ಅಗಲ ಮಾಡ್ಕೊಂಡ್ಬಿಟ್ರೆ ದೊಡ್ಡ ಗಾಡಿಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಹಾ ಸರ್. ಇದೊಂದು ನೋಡಿ ಸರ್, ಇದು ಮೊದಲು ಎತ್ತಿನ ಏನು ರಂಟಿ ಇತ್ತಲ್ಲ ಸರ್, ಅದೇ ಪ್ಲಾನ್ ಮಾಡ್ಕೊಂಡು ಈಗ ಟ್ರ್ಯಾಕ್ಟರ್ಗೆ ನಾವು ರಂಟಿ ಕೂರ್ಗಿ ಅಂತ ಮಾಡಿವಿ ಸರ್ ಇದು.
ಹಾಂ ಓಕೆ ಓಕೆ
ಇದು ಹಲ್ಗಿ ಆ ಕಡೆ ಈ ಕಡೆ ಒಂದು ಸೀಟ್ ಮಾಡ್ಕೊಂಡು ಇದರಲ್ಲಿ ಕೂತ್ ಬಿಟ್ರೆ ಕೂರ್ಗಿ ಬಲರಾಮ್ ಆಗುತ್ತೆ ಸರ್ ಇದು.
ಹಾಂ ಹೌದು.
ಹೆಚ್ಚಿನ ಹೆಚ್ಚಿನ ಪ್ರಮಾಣದ ಗೊಂಜಾಳ ಸಾಲ್ ಬಿತ್ತಕ್ಕೆ ಇದು ಅನುಕೂಲ ಆಗುತ್ತೆ ಸರ್ ಇದು.
ಹಾಂ ಹಾಂ
ಹಾ ಸರ್. ಇದು ಸರ್ ಇದು ಮಿನಿ ಬಲರಾಮ್ ಅಂತ ಹೇಳಿ, ಮಿನಿ ಬಲರಾಮ್ ಸರ್.
ಮಿನಿ ಬಲರಾಮ್
ಇದು ಹೈಯೆಸ್ಟ್ ಸೇಲಿಂಗ್ ಇರುತ್ತೆ ಸರ್ ಇದು. ಆನಂತರ ಓಪನ್ ಪ್ಲೇಟು ಇರುತ್ತೆ, ಓಪನ್ ಪ್ಲೇಟ್ ಇದೆ ಸರ್.
ಓಪನ್ ಪ್ಲೇಟು.
ಇದು ಹೈಯೆಸ್ಟ್ ಸೇಲಿಂಗ್ ಇರುತ್ತೆ, ಏಕ್ದಮ್ ಟಾಪ್ ವೇರಿಯಂಟ್ ಸರ್ ಇದು ಮಿನಿಯಲ್ಲಿ ಸರ್.
ಹಾಂ
ನಮ್ಮ ಬಲರಾಮ್ ಅಂದ್ರೆ ಮಲ್ಲೂರ್ ಬಲರಾಮ್ ಫೇಮಸ್ ಸರ್ ಇದು. ಓಕೆ. ಇದು ಮಿನಿ ಕಲ್ಟಿವೇಟರ್ ಅಂತ ಹೇಳಿ ಸರ್ ಇದು. ಹೆಚ್ಚಿನ ಪ್ರಮಾಣದಲ್ಲಿ ಇದು ಶಿವಮೊಗ್ಗ ಡಿಸ್ಟಿಕ್ಕು, ಆನ ಸೊರಬ ಡಿಸ್ಟಿಕ್ಕು, ಸೊರಬ ತಾಲೂಕು ಆ ಪ್ರಮಾಣದಲ್ಲಿ ಜಾಸ್ತಿ ಹೋಗುತ್ತೆ ಸರ್ ಇದು.
ಹಾಂ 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 ಹಾಂ
ಪ್ರತಿಯೊಂದು ಮಿನಿ ನಿಮ್ ಸಾಲ್ ಹೊಡ್ಕನಕ್ಕೆ, ಬಿತ್ತನೆ ಮಾಡೋಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಸರ್ ಇದು. ಹಾ ಸರ್.
ಸೊ ಅದಕ್ಕೆ ಬ್ಲೇಡಿನ ಅಳವಡಿಸಿಲ್ವಲ್ಲ ಸರ್ ಇದು?
ಇಲ್ಲ ಸರ್, ಇದು ಎಲ್ಲ ನೀವು ಏನ್ ಐಟಮ್ಸ್ ತೋರಿಸ್ತಾ ಇದೀನಲ್ಲ, ಪ್ರತಿಯೊಂದು ಸೆಟಪ್ ಬರುತ್ತೆ ಸರ್.
ಹಾಂ
ಬ್ಲೇಡು, ನಟ್ ಬೋಲ್ಟು ಸಮೇತ ಎಕ್ದಮ್ ರೆಡಿ ಬರುತ್ತೆ ಸರ್ ಇದು.
ಸೊ ವಿತ್ ಅದೆಲ್ಲ ಇನ್ಕ್ಲೂಡ್ ಆಗಿ ಕೊಡ್ತೀರಾ?
ಇನ್ಕ್ಲೂಡಿಂಗ್ ಸಮೇತ ನಿಮ್ಗೆ ಅಮೌಂಟ್ ಕೊಡ್ತೀವಿ ಸರ್ ನಾವು. ಹೌದು. ಕಲ್ಟಿವೇಟರ್ ಅಂತ ಹೇಳಿ ಸರ್ ಇದು.
ಹಾಂ
ಇದು ಕಲ್ಟಿವೇಟರ್ ಅಲ್ಲಿ ಅಂತ ಹೇಳಿ ಒಂದು ಸದ್ದಾಮ್ ಕಲ್ಟಿವೇಟರ್ ಅಂತ ಹೇಳಿ, ಇದರಲ್ಲಿ ಸೆವೆನ್ ಲೆಗ್ ಬರುತ್ತೆ, ನೈನ್ ಲೆಗ್ಗು ಬರುತ್ತೆ ಸರ್ ಇದು.
ಹಾಂ ಓಕೆ.
ಇದು ಹೆಚ್ಚಿನ ಪ್ರಮಾಣದಲ್ಲಿ ಧಾರವಾಡ, ಹುಬ್ಬಳ್ಳಿ ಈ ಏರಿಯಾದಲ್ಲಿ ಜಾಸ್ತಿ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಹಾಂ ಸೊ ಇದೆಲ್ಲ ಏನು ಸೌತ್ ಆದಮೇಲೆ ಹೆಂಗೆ ಸರ್ ಚೇಂಜ್ ಮಾಡ್ಕೋಬೋದು?
ಹಾ ಸರ್. ಅಲ್ಲ ಸರ್, ಈ ಸೌದದಲ್ಲಿ ಸರ್ ಇದ್ರ ಇದು ಇರೋದು ಲೋಕಲ್ ಸದ್ದಾಮ್ ಕಲ್ಟಿವೇಟರ್ ಅಂತ ಹೇಳಿ ಸರ್ ಇದು.
ಓಕೆ.
ಅದ್ರಲ್ಲಿ ಎಕ್ಸ್ಟ್ರಾ ಅಡಿಷನಲ್ ಸರ್ ಇದು. ಅದು ಪ್ಲೇಟ್ ಹಾಕೊಂಡ್ಬಿಟ್ರೆ ಅದು ಹೆಚ್ಚು ಕಮ್ಮಿ ಬಲರಾಮ್ ಹೊಡೆದಂಗೆ ಆಗುತ್ತೆ ಸರ್ ಇದು.
ಹಾಂ ಓ
ಒಂದೇ ಅಮೌಂಟ್ ಅಲ್ಲಿ ನಿಮಗೆ ಎರಡು ಇದಾಗುತ್ತೆ,
ಸೊ ಇದು ಬೇಕು ಅಂದರೆ ಪ್ಲೇ ಚೇಂಜ್ ಮಾಡ್ಕೊಳ್ಳಿ ಪ್ಲೇಟ್.
ಚೈನ್ ಮಾಡ್ಕೊಡ್ತಾರೆ ಸರ್. ಇದು ಗುಡ್ಗಾರ್ ಕಲ್ಟಿವೇಟರ್ ಅಂತ ಹೇಳಿ ಸರ್ ಇದು.
ಓಕೆ.
ಇದು ನೈನ್ ಟೆನ್ಸ್ ಬರುತ್ತೆ ಸರ್ ಇದು.
ಹಾಂ
ಆಲ್ಮೋಸ್ಟ್ ಎಲ್ಲ ಟೋಟಲಿ ಎಲ್ಲ ಪ್ರತಿಯೊಂದು ಏರಿಯಾದಲ್ಲಿ ಯೂಸ್ ಆಗುತ್ತೆ ಸರ್ ಇದು.
Okay.
Almost old cultivator sir ಎಕ್ದಮ್ ಇದು ಬೇಸಿಕ್ ಅಂದ್ರೆ.
ಹಾಂ ಸರ್ ರೋಟಾವೇಟರ್ ಬಗ್ಗೆ ಹೇಳಿ ಹೆಂಗೆ?
ಹಾ ಹಾ ಸರ್, ಇದು ಸಿಕ್ಸ್ ಫೀಟ್ ರೋಟೋವೇಟರ್ ಸರ್ ಇದು.
ಹಾಂ
ನಲ್ವತ್ತೆರಡು ಬ್ಲೇಡ್ ಬರುತ್ತೆ, multi speed heavy duty sir ಇದು.
Multi speed heavy duty.
Heavy duty.
ಹಾಂ
ಈ ಪ್ರತಿಯೊಂದು ನಾರ್ಮಲ್ ರೋಟರ್ ಇರುತ್ತಲ್ಲ ಸರ್, ಅದಕ್ಕಿಂತ ಏಕ್ದಮ್ ಹೆವಿ ಬರುತ್ತೆ. ಯಾವ ತರ ಅಂತ ಹೇಳಿದ್ರೆ ಈ ಪ್ರತಿಯೊಂದು ಸಪೋರ್ಟಿಂಗ್ ನಿಮ್ಗೆ ಎರಡೆರಡು ಬರುತ್ತೆ ಸರ್ ಇದು.
ಹಾಂ ಓಕೆ.
ಹಾ, ಪ್ರತಿಯೊಂದು ರೋಟರಲ್ಲಿ ಒಂದೊಂದೇ ಸಿಂಗಲ್ ಬರೋದು.
ಹಾಂ
ಆ ನಂತರ ಹಿಂಗ್ ಗೇರಲ್ಲಿ ಸಪೋಸ್ ಸ್ಪ್ರಿಂಗ್ ಬರೋದು ಒಂದೊಂದೇ ಬರುತ್ತೆ, ನಮ್ಮಲ್ಲಿ ನಾಲ್ಕು ಬರುತ್ತೆ ಸರ್ ಇದು.
ಹಾಂ ಹಾಂ ಓಕೆ.
ಓಕೆ ಅಂತ ಹೇಳಿದ್ರೆ ಸರ್ ಇದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಸೈಡ್ ಪಟ್ಟಿ ಇರುತ್ತೆ ಅಲ್ಲ ಸರ್, ಮಿನಿಮಮ್ ನಮ್ಮ ಕಂಪ್ನಿಯಿಂದ ಹೋಗೋದು ಸರ್ ಅದಕ್ಕೆ ಮಿನಿಮಮ್ ಎಂಟು ಇಂಚು.
ಹಾಂ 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 ಹಾಂ
ಅವ್ರು ಬೇಕಾದ್ರೆ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, ಮಿನಿಮಮ್ ಎಂಟು ಇಂಚು ಹೋಗುತ್ತೆ.
ಸರ್, ಇದ್ರ ಬಾಕ್ಸ್ ಬಗ್ಗೆ ಹೇಳಿಲ್ಲ.
ಹಾ, ಇದು multi speed sir, heavy duty ಎಲ್ಲ ಸರ್. ಎಲೆವೆನ್ ಟ್ವೆಂಟಿ ಬರುತ್ತೆ, ನಮ್ಗೆ ಎಲೆವೆನ್ ಟ್ವೆಂಟಿ ಟೂ ಬರುತ್ತೆ ಸರ್. ಇದು ಮಲ್ಟಿ ಸ್ಪೀಡ್ ಅಲ್ಲಿ ಹೆವಿ ಡ್ಯೂಟಿ ಸರ್, ಇದು ಹೆವಿ ಡ್ಯೂಟಿ
ಸೊ ಇದನ್ನ ಎಷ್ಟು ಎಚ್ ಪಿಗೆ ಯೂಸ್ ಮಾಡ್ತಾರೆ sir?
Sir. ಇದು minimum forty five H P ನಂತರ ಸರ್, ಇದು forty five H P ನಂತರ ಯೂಸ್ ಮಾಡ್ಬೋದು.
Minimum forty five
ಹಾ, ಆದ ನಂತರ ಸರ್ ಅದೇ ಸೇಮ್ ಮಾಡಲು ಈ ತರ್ಟಿ ನೈನ್ ಬ್ಲೇಡ್ ಸರ್ ಇದು.
thirty nine blade
ಅದು ಫೋರ್ಟಿ ಟೂ ಬ್ಲೇಡ್ ಬರುತ್ತೆ ಸಿಕ್ಸ್ ಫೀಟ್ ಅಲ್ಲಿ. ಈ ಫೈವ್ ಪಾಯಿಂಟ್ ಫೈವ್ ಸರ್ ಇದು ತರ್ಟಿ ನೈನ್ ಬ್ಲೇಡ್ ಬರುತ್ತೆ. ಇದು ಮಲ್ಟಿ ಸ್ಪೀಡ್ ಇರುತ್ತೆ, ಹೆವಿ ಡ್ಯೂಟಿ ಇರುತ್ತೆ ಸರ್. ಹೌದು ಸರ್. ಅದೇ ರೋಟೋವೇಟರ್ ಅಲ್ಲಿ ಸರ್ ಇದು ಇದು ಮಲ್ಟಿ ಸ್ಪೀಡ್ ಹೆವಿ ಡ್ಯೂಟಿ ಮೂವತ್ತಾರು ಬ್ಲೇಡ್ ಬರುತ್ತೆ ಸರ್ ಇದು, ತರ್ಟಿ ಸಿಕ್ಸ್ ಬ್ಲೇಡ್.
ಮೂವತ್ತಾರು.
ಹಾ, ಐದು ಫೀಟ್ ಬರುತ್ತೆ ಸರ್ ಇದು. ಹಾ ಸರ್.
ಇದೇನೋ ಮಿನಿಮಮ್ ಇದಕ್ಕಿಂತ ಕಡಿಮೆ ಇರೋದು ಇದೆಯಾ ನಿಮ್ಮ ಹತ್ರ ರೋಟಾವೇಟರ್?
ರೋಟೋವೇಟರ್ ಅಲ್ಲಿ ಸರ್ ಮಿನಿಮಮ್ ಇಷ್ಟೇ ಇದೆ. ಅದು ಮಿನಿಯಲ್ಲಿ ಸೀರೀಸ್ ಅಲ್ಲಿ ಬಂದ್ರೆ ನೀವು ಪ್ರತಿಯೊಂದು ಸಿಗುತ್ತೆ ಸರ್. ಮೂರು ಫುಟ್ ಬಲ್ಲಿ ಬರುತ್ತೆ, ಮೂರುವರೆ ಫುಟ್ ಬಲ್ಲಿ ಬರುತ್ತೆ, ನಾಲ್ಕು ಫುಟ್ ಬರುತ್ತೆ. ನಮ್ಮ ಹತ್ರ ಕಂಪ್ನಿಲಿ ಒಂದು ಏನು ಸ್ಯಾಂಪಲ್ ಅಂತ ಹೇಳಿ ಸರ್, ಇವಾಗ ಕಸ್ಟಮರ್ ವೇ ಸರ್ ನಮ್ದು ಒಂದ್ ಇಂಚಲ್ಲಿ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀವಿ, ಹತ್ತು ಇಂಚಲ್ಲಿ ಬೇಕಂದ್ರೆ ಮಾಡ್ಕೊಂಡು ಮಾಡ್ಕೊಡ್ತೀವಿ ಸರ್.
ಸೊ ಯಾಕೆಂದ್ರೆ ಅಡಿಕೆ ತೋಟಕ್ಕೆಲ್ಲ ರೋಟಾವೇಟರ್ ಜಾಸ್ತಿ
ಅವ್ರ ಅವ್ರ ಪ್ರಕಾರ ಯಾವ ತರ ಬೇಕು ಆ ತರ. ನಮ್ಮ ಕಂಪ್ನಿಯಲ್ಲಿ ಈ ತರ ಇದೆ ವೈರಿ ಅಂತ ಹೇಳಿಲ್ಲ ಸರ್. ನಾವು ಕಸ್ಟಮರ್ ಕೇಳ್ಕೊಂತೀವಿ, ನಿಮ್ಗೆ ಯಾವ ತರ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೊಡ್ಬಿಡ್ತೀವಿ ಸರ್.
ಸರ್, ಆಮೇಲೆ ಇದು ಯಾವ ಟ್ಯಾಕ್ಟರ್ ಕೆಪಾಸಿಟಿಗೆ ಆಗುತ್ತೆ ಸರ್?
ಕೆಪಾಸಿಟಿ ಇಲ್ಲ ಸರ್, ಎಚ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು. ಎಚ್ ಪಿ ವೇರಿಯಂಟ್ ಸರ್. ಇದು ಬೇಕಂತ ಹೇಳಿದ್ರೆ ಐದು ಫುಟಿನ ಸರ್ ಇದು. ಐದು feet minimum thirty five H P minimum ಬೇಕು ಸರ್ ಇದಕ್ಕೆ. ಸರ್ ಇದು ಹೊಸಪೇಟ್ ಮಾಡೋಕ್ ನಮ್ಮ ರಂಟಿ ಸರ್ ಇದು. ಇಲ್ಲಿ ನಾವು ಖುದ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ ಸರ್ ಇವಾಗ, ಮಲ್ಲೂರು ರಂಟಿ ಅಂತ ಹೇಳಿ. ಹೌದು ಸರ್, ಎಕ್ದಮ್ ಪರ್ಫೆಕ್ಟ್ ಆಗುತ್ತೆ ಸರ್. ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಯಾರ ರಂಟಿ ಯಾರೇ ಇರಲಿ ಅವ್ರಿಗಿಂತ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು. ಹೌದು. ಇದಂತ ಸರ್ ಸಿಂಗಲ್ ಅಲ್ಲಿ ಸರ್ ರಿವರ್ಸಬಲ್ ಫ್ಲೋ ಸರ್ ಇದು.
ರಿವರ್ಸಬಲ್.
ಹಾ, ಕೆಲವೊಬ್ರು ಈ ತರ ಯೂಸ್, ಇದು ಓಲ್ಡ್ ಮಾಡೆಲ್ ಸರ್ ಇದು. ಈ ತರ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಸರ್, ಇದು ಒಂದು ಲೈನ್ ಅಲ್ಲಿ ಹೋದ್ರೆ ಮತ್ತೆ ರಿಟರ್ನ್ ಬರಬೇಕು. ಅದಲ್ಲಿ ಮಿನಿಮಮ್ ಒಂದ್ ಲೀಟರ್ ಡೀಸೆಲ್ ಹಾಕಕ್ಕಿಂತ ಮೊದಲು ಎರಡು ಡೀಸೆಲ್ ಹಾಕಬೇಕು. ಅದು ನಾವು ಕನ್ಸೆಷನ್ ಮಾಡೋ ಸಲುವಾಗಿ ಇವಾಗ ಅಂತ ಹೇಳಿದ್ರೆ ರಿವರ್ಸಬಲ್ ಅಲ್ಲಿ ಫ್ಲೋ ಮಾಡಿದ್ವಿ ಸರ್ ನಾವು.
Reversible
Reversible hydraulic reversible single flow. ನೀವು ಒಂದ್ಸಲ ಲೈನ್ ಅಲ್ಲಿ ಹೋದ್ರಿ ಮತ್ತು ಅದೇ ಲೈನ್ ಅಲ್ಲಿ ಬರ್ಬೋದು ಸರ್ ಇದು. ಇದು ಹಂಗಲ್ಲ, ನೀವು ಹೇಗ್ ಮಾಡಿದ್ದು ಸರ ಆಗುತ್ತೆ ಇದಕ್ಕೆ. ಇದರಲ್ಲಿ ಸರ ಆಗಲ್ಲ, ಒಂದೇ ನೋಡಿ ಹೊಲ ಆಗುತ್ತೆ.
ಸರ, ಈ ಈ ಥರ ಸಿಸ್ಟಮ್ ಏನ್ರಿ ಇದು?
ಹೌದು ಸರ್.
ಮಾಡ್ಬೇಕಾದ್ರೆ ಒಂದೇ ಲೈನ್.
ಹಾ ಸರ್, ಅದಲ್ಲಿ ಇದು ಅದೇ ಸೇಮ್ ಅಲ್ಲಿ ಪಲ್ಟಿ ಫ್ಲೋ ಸರ್ ಇದು. ರಿವರ್ಸಬಲ್ ಅಂತ ಹೇಳ್ತಾರೆ ಸರ್. ಆಲ್ಮೋಸ್ಟ್ ಅಲ್ಲಿ ಸರ್ ನಮ್ಮ ಮಲ್ಲೂರಲ್ಲಿ ಇವಾಗ ಫುಲ್ ಬ್ರ್ಯಾಂಡ್ ಅಲ್ಲಿ ನಡೀತಾ ಇದೆ ಇದು. ಹಾ ಸರ್, ಹಾ, ಇದು ಎಕ್ದಮ್ ಹೈಯೆಸ್ಟ್ ಸೆಲ್ಲಿಂಗ್ ಇದೆ ಸರ್. ವಿತ್ ನೀವು ಇಲ್ಲಿದ್ರೆ ಮೇನ್ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ಪಲ್ಟಿ ರಂಟೆಗಳು ಇದಾವೆ ಸರ್ ಇವಾಗ. ಅದು ಹೋಗೋ ಮುಂದೆ ಸೀದಾ ಹೋಗ್ತಾವೆ, ಲೆಫ್ಟ್ ಅಲ್ಲಿ ಹೋಗುತ್ತಾರೆ, ರೈಟ್ ಅಲ್ಲಿ ಬರೋ ಮುಂದೆ ಸ್ವಲ್ಪ ನೀಟಾಗಿ ಬರಲ್ಲ.
ಹೌದು,
ನಮ್ ಫೆಸಿಲಿಟಿ ಏನಪ್ಪಾ ನಮ್ ಕಂಪ್ನಿ ಅಂತ ಹೇಳಿದ್ರೆ, ಒಂದ್ಸಲ ನೀವು ಸೆಟ್ಟಿಂಗ್ ಮಾಡಿ ಬಿಟ್ಬಿಟ್ರೆ ಹೋಗೋ ಮುಂದೆ ಲೆಫ್ಟ್ ಹಂಗ ಹೋಗುತ್ತೆ, ರೈಟ್ ಹಂಗ ಬರುತ್ತೆ ಸರ್. ಅದಕ್ಕೆ ಮೊದಲಾಗ ಭಾಳ ಬೇಡಿಕೆ ಇದ್ದಂತ ವಸ್ತು ಸರ್ ಇದು.
ಸೆಟ್ಟಿಂಗ್ ಎಲ್ಲ ಮತ್ತೆ ಮಾಡ್ಕೊಳ್ಳೋ ಹೆಂಗ್ ಬೇಕಾದ್ರೆ ಮಾಡ್ಕೊ,
ಸೆಟ್ಟಿಂಗ್ ಬೇಕಾ ಹೆಂಗ್ ಮಾಡ್ಕೋಬಹುದು, ಆಲ್ಮೋಸ್ಟ್ ನಾವು ಸೆಟ್ಟಿಂಗ್ ಮಾಡಿ ಕೊಟ್ಬಿಡ್ತೀವಿ ಸರ್ ಅವ್ರಿಗೆ. ಅದ್ರೆಲ್ಲ ಟ್ರೈನಿಂಗ್ ಕೊಟ್ಟೆ ಕಳಿಸ್ತೀವಿ. ಹಾ ಹೌದು ಸರ್, ಹೌದು ಹೌದು ಹೌದು.
ಯಾವ ರೀತಿ ಸೆಟಪ್ ಮಾಡ್ಕೋಬೇಕಂದ್ರೆ ನೀವೇ ಟ್ರೈನ್.
ಹಾ, ಹಂಡ್ರೆಡ್ ಪರ್ಸೆಂಟ್ ನಾವು ಸೆಟ್ಟಿಂಗ್ ಮಾಡಿ ಕೊಟ್ಬಿಡ್ತೀವಿ ಸರ್, ಕಟ್ ಮಾಡ್ಕೊಡು.
ಈ ಟ್ಯಾಕ್ಟ್ರಿ ತೊಗೊಂಬಂದ್ರ ನೀವು ಟ್ರಯಲ್
ಹಾ ಸರ್, ಇದು ದಿಂಡ್ ಕುಂಟಿ ಅಂತ ಹೇಳಿ. ಹಾ ಸರ್, ಇದರಲ್ಲಿ ಒಂದು ಕಬ್ಣದ್ದು ಇರುತ್ತೆ ಸರ್ ಇದು. ಆ ಈ ಸಬ್ಸಿಡಿಯಲ್ಲಿ ಲಭ್ಯ ಇರುತ್ತೆ ಸರ್. ನಿಮಗೆ ರೋಕ್ ಕ್ಯಾಶ್ ಬೇಕಂತ ಹೇಳಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಬೀಳುತ್ತೆ. ಸಬ್ಸಿಡಿ ಮುಖಾಂತರ ಬೇಕಂದ್ರೆ ಇಪ್ಪತ್ತು ಸಾವಿರ ಬೀಳುತ್ತೆ, ಇಪ್ಪತ್ತು ಸಾವಿರ ಬೀಳುತ್ತೆ.
ಬರೀ ಇಪ್ಪತ್ತು ಸಾವಿರ ರೂಪಾಯಿ,
ಅದರಲ್ಲಿ ನಿಮ್ಗೆ ಎಸ್ ಎಸ್ ಸಿ ಡಾಕ್ಯುಮೆಂಟ್ಸ್ ಏನಾರ ನಾವು ಅಡ್ಜಸ್ಟ್ ಮಾಡಿದ ಅಂತ ಹೇಳಿದ್ರೆ ಆರು ಸಾವಿರ ರೂಪಾಯಿ ಬೀಳುತ್ತೆ ಸರ್ ಇದು.
ಬರೀ ಆರು ಸಾವಿರ ರೂಪಾಯಿ.
ಬರೀ ಆರು ಸಾವಿರ ರೂಪಾಯಿ ಬೀಳುತ್ತೆ ಸರ್. ಮಿನಿಮಮ್ ಇದು ಏಳು ಫುಟ್ ಇರುತ್ತೆ. ಅವ್ರು ಬೇಕಂದ್ರೆ ಆರೂವರೆ ಫುಟ್ ಮಾಡ್ಕೊಡ್ತೀವಿ, ಆರು ಫುಟ್ ಮಾಡ್ಕೊಡ್ತೀವಿ ಸರ್ ನಾವು. ಅದೇ ತರ ಅದೇ ಇದರಲ್ಲಿ ಒಂದು ಕಟ್ಕಿದು ಇದೆ ಸರ್.
ಅವ್ರು ಯಾವ ತರ ಐಡಿಯಾ ಕೊಡ್ತಾರ, ಆ ತರ ಮಾಡ್ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಅವ್ರಿಗೆ ಯಾರು ಇಂಚಲ್ಲಿ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಅದ್ರ ಮುಖಾಂತರ ಅದೇ ಸೇಮ್ ಮಾಡಲ್ ಒಂದು ಕಟ್ಕಿಯಲ್ಲಿ ಇದೆ ಸರ್. ಇದು ಪ್ಯೂರ್ ಜಾಲಿ ಕಟ್ಕಿ ಬರುತ್ತೆ ಸರ್.
ಓಕೆ ಸರ್.
ಇದು ಜಾಲಿ ಕಟ್ಕಿ ಬರುತ್ತೆ.
ಜಾಲಿ ಕಟ್ಟಿಗೆ.
ಕೆಲವು ರೈತರು ನಮ್ಮ ಕಬ್ಬಣದ ಬೇಡಪ್ಪ ಕಟ್ಕಿದ್ ಬೇಕಂದ್ರೆ ಅದರಲ್ಲಿ ಕಟ್ಕಿದ್ದು ಮಾಡ್ಕೊಡ್ತೀವಿ ಸರ್ ನಾವು.
ಹಾಂ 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 Same price.
ಅದೇ ಸೇಮ್ ಪ್ರೈಸ್ ಆಗುತ್ತೆ. ಹಾ, ಅದರಲ್ಲಿ ಸರ್ ಇನ್ನೊಂದು ಕ್ವಾಲಿಟಿ ನಮ್ಮ ಮಾಡಲ್ ಇದೆ.
ಹಾಂ
ಆ ಮಾಡಲ್ ಯಾವ್ದಪ್ಪ ಅಂದ್ರೆ ಈ ಫ್ರೇಮ್ ಗುಡ್ಡಿ ಸರ್. ಇದು ಹೆಚ್ಚಿನ ಹೆಚ್ಚಿದಾಗ ಬಯಲು ಸೀಮೆದಲ್ಲಿ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಓಕೆ,
ಹಾ ಸರ್, ಈ ಧಾರವಾಡ, ಹುಬ್ಳಿ, ಗದಗು ಈ ಸಿಸ್ಟಮ್ ಅಲ್ಲಿ ಸೇಮ್ ಆಗುತ್ತೆ ಸರ್.
ಹೌದು.
ಇದೇ ಮಟೀರಿಯಲ್ ಅವ್ರಿಗೆ ಯೂಸ್ ಆಗೋದು. ಆ ಸಿಸ್ಟಮ್ ನಮ್ಮ ಹತ್ರ ಇದೆ. ಹಾ ಸರ್, ಅದರಲ್ಲಿ ಸರ್ ಇಲ್ಲಿ ಮಿನಿದು ಮಿನಿ ಮಿನಿ ದಿನಕುಂಟೆ ಅಂತ ಹೇಳಿ ಸರ್.
ಮಿನಿದು.
ನಮ್ಮ ಹತ್ರ ನಿಮ್ಗೆ ಮೂರು ಫೂಟಿಂದಾಗ್ಲಿ, ಮೂರುವರೆ ಫೀಟಿಂದಾಗ್ಲಿ, ನಾಲ್ಕು ಫೀಟ್ ಆಗಲಿ, ಐದು ಫುಟ್ ಮಟನ್ ಅವೈಲೇಬಲ್ ಇರುತ್ತೆ.
ಹಾಂ,
ಅವ್ರ ಪ್ರತಿಯೊಂದು ಮಿನಿ ಗಾಡಿಗೆ ಎಲ್ಲ ಪ್ರತಿಯೊಂದು ಐಟಮ್ಸ್ ನಮ್ಮ ಹತ್ರ ಇರುತ್ತೆ.
ಓಕೆ ಸರ್.
ಹಾ ಸರ್.
ಫೈನಲ್ ಆಗಿ ನಿಮ್ಮ ಮೇನ್ ಬ್ರಾಂಚ್ ಅಲ್ಲಿ ಇದೆ, ಹಾಗೆ ರೈತರು ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಹಾ ಸರ್. ಸರ್ ನಾವೆಲ್ಲ ಕಂಪಲ್ಸರಿ ಆನ್ಲೈನ್ ಅಲ್ಲಿ ಇದೆ ಸರ್. ಇವಾಗ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಎಲ್ಲ ಪ್ರಾಡಕ್ಟ್ ಡೀಟೇಲ್ಸ್ ಸಿಗುತ್ತೆ.
ಹಾಂ,
ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ಬೋದು, ಬ್ಯಾಡಗಿ ಮೆಣಸಿನಕಾಯಿ ಅಂದ್ರೆ ಈಗ ಫೇಮಸ್. ಅದ್ರ ಪಕ್ಕದಲ್ಲಿ ನಿಮ್ಗೆ ಐದು ಕಿಲೋಮೀಟರ್ ಅಲ್ಲಿ ನಮ್ದು ಮ್ಯಾನುಫ್ಯಾಕ್ಚರ್ ಕಂಪ್ನಿನೇ ಇದೆ. ಆಲ್ಮೋಸ್ಟ್ ನಮ್ದು ಹಾವೇರಿ ಆಗಲಿ, ಗದಗ ಆಗಲಿ, ಹುಬ್ಳಿ ಆಗಲಿ, ಧಾರವಾಡ ಆಗಲಿ ಪ್ರತಿಯೊಂದರ ಬ್ರಾಂಚ್ ಓಪನ್ ಮಾಡಿದ್ದೀವಿ. ಅಲ್ಲೂ ಅದು ನೀವು ಮೂಲಕ ಮುಖಾಂತರ ನೀವು ಹೋಗಿ ಮೀಟ್ ಮಾಡ್ಬೋದು. ಇಲ್ಲಪ್ಪ ಅಂತ ಡೈರೆಕ್ಟ್ ನೀವು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಮ್ಮ ಕಂಪ್ನಿಗೆ ಬಂದು ವಿಸಿಟ್ ಮಾಡ್ಬೋದು.
ಓಕೆ ಓಕೆ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ನಂಬರ್ ಕಾಲ್ ಮಾಡಿದ್ರೆ.
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಅದಕ್ಕೆ ಕಾಲ್ ಮಾಡಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಸಿಗ್ಬಿಡುತ್ತೆ.
ಓಕೆ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you sir, thank you.